ಎಸ್ ಪಿ ಅವ್ರಿಗೆ ಮಾತಾಡ್ತೀವಿ, ಅವ್ರು ಏನಾರ ಕಂಡು ಬಂದ್ರೆ ಆ್ಯಕ್ಷನ್ ತೊಗೊಳ್ಳಿಕ್ಕೆ ಹೇಳ್ತೀವಿ. ಯಾರು ಡಿಲೇ ಮಾಡಿದಾರೆ
ಸರ್, ಈ ಮೀಟರ್ ಬಡ್ಡಿ ದಂಧೆಕೋರರು ಈ ಬರಗಾಲವನ್ನೇ ಬಂಡವಾಳ ಮಾಡ್ಕೊತಾ ಇದ್ದಾರೆ ಸರ್. ರೈತರ ಹತ್ರ ಪಾಪ ವಸೂಲಿ ಮಾಡಲಿಕ್ಕೆ.
ಇಲ್ಲ, ಅದೇ ಇಲ್ಲ, ಅದು ಪಬ್ಲಿಕ್ ಆಗಿ ಬರಬೇಕು. ಯಾರು ಹೇಳಿದ್ರೆ ಆಗ್ತೈತಿ, ಇಲ್ಲ ಯಾಕಂದ್ರೆ ಯಾರು ಹೇಳೋಲ್ಲ ಭಾಳ ಜನ. ಹೇಳದೇ ಇದ್ದಾಗ ಏನು ಮಾಡ್ಲಿಕ್ಕೆ ಆಗೋಲ್ಲ, ಪೊಲೀಸ್ಗಾಗಲಿ ಜಿಲ್ಲಾಡಳಿತಕ್ಕೆ ಏನು ಮಾಡ್ಲಿಕ್ಕೆ ಆಗೋಲ್ಲ. ಮುಂದಾಗಿ ಬಂದು ಕೊಟ್ಟರೆ ಒಳ್ಳೇದ್ರೆ.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನುವಂಥದ್ದು
ಹೇಳಿದಾರೆ ನಿನ್ನೆ ಅದ್ರ ಬಗ್ಗೆ ಸಿ ಎಂ ಅವರು ಒಂದು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಕಾನೂನು ವ್ಯವಸ್ಥೆ ಬಗ್ಗೆ, ಸರ್ಕಾರದ ಬಗ್ಗೆ ಸ್ಪಷ್ಟವಾಗಿ ಅಂಕಿ ಅಂಶಗಳ ಸಮೇತ ಹೇಳಿದ್ದಾರೆ. ಬಹುಶಃ ಅಷ್ಟು ಸಾಕಂತ ನನಗೆ ನನ್ನ ಅಭಿಪ್ರಾಯ.
ಸರ್ ಈಗ
ಬಿಜೆಪಿ ಅವರು ಅದನ್ನೇ ದೊಡ್ಡದ ಮಟ್ಟಿಗೆ ತಗೊಂಡು ಹೋಗ್ತಾ ಇದ್ದಾರೆ.
ಹೇಳ್ತಾರೆ ಈಗ ಅವ್ರಿದ್ದಾಗ ಹೇಳೋದಿಲ್ಲ, ಅವ್ರು ಏನೇನಾಗೈತಿ ಅದನ್ನ ಹೇಳೋಲ್ಲ, ಈಗ ಇದ್ದದೇ ಹೇಳ್ತಾರೆ ಅವರು. ತಮ್ಮ ಅಂಕಿ ಅಂಶಗಳನ್ನು ಹೇಳೋದಿಲ್ಲ. ಅದನ್ನೇ ಸಿ ಎಂ ಅವ್ರು ನೀನು ಹೇಳಿದಾರಲ್ಲ ರೀ, ಹಿಂದಿನ ಸರ್ಕಾರದಲ್ಲಿ ಎಷ್ಟಿತ್ತು, ಈಗಿನ ಸರ್ಕಾರದಲ್ಲಿ ಎಷ್ಟಿದೆ ಅಂತ ಹೇಳಿದ್ದಾರೆ. ಅಷ್ಟು ಬಿ ಜೆ ಪಿ ಅವರ ಆರೋಪಕ್ಕೆ ಅಷ್ಟು ಉತ್ತರ ಸಾಕಂತ ನನಗನ್ನಿಸ್ತದ್ರಿ.
ಸರ್ ಬಸವರಾಜ್ ಸರ್ ಸರ್
ರಾಜ್ಯದಿಂದ ಪಿ ಎಂ ಸ್ಥಾನದ ಆಕಾಂಕ್ಷಿಗಳು ಯಾರೂ ಇಲ್ಲ ಅಂತ ಹೇಳಿ ನಿನ್ನೆ ಸಿದ್ದರಾಮಯ್ಯ ಮಾತಾಡಿದ್ರು.
ಹಾಂ,
ಅದು ಮಾ ರಾಜ್ಯದಿಂದ ಪಿ ಎಂ ಸ್ಥಾನದ ಆಕಾಂಕ್ಷಿಗಳು ಯಾರೂ ಇಲ್ಲ ಕರ್ನಾಟಕ ರಾಜ್ಯದಿಂದ ಅಂತ ಹೇಳಿ ಮಾತಾಡಿದ್ದಾರೆ.
ಅದು ಅವ್ರಿಗೆ ಸಂಬಂಧಪಟ್ಟದ್ದು. ಈಗ ಅದು ಅವ್ರು ಯಾಕೆ ಕೇಳಿದ್ರು, ಎದಕ್ಕೆ ಕೇಳಿದ್ರು ನನಗೇನು ಗೊತ್ತು. ಈಗ ಅವ್ರು ಏನು ಪಿ ಎಂ ಯಾರು ಆಗಾರ ಯಾರು ನನಗೆ ಗೊತ್ತಿಲ್ಲ. ಅದು
ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಕಾಂಕ್ಷಿ ಇರ್ಬೋದು.
ಅದು ನಮ್ಮ ವ್ಯಾಪ್ತಿ ಅಂದ್ರೆ ಮೀರಿ ಅದು ಮೇಲ್ಗಡೆಯಿಂದ ಹೋದ್ರೆ ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು.
ಸರ್ ಬಸವರಾಜ ಬೊಮ್ಮಾಯಿ ಹೇಳ್ತಾರೆ, ಅಂದ್ರೆ ಚುನಾವಣೆ ಫಲಿತಾಂಶ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಒಡಕು ಉಂಟಾಗುತ್ತೆ, ದೇಶದಲ್ಲಿ ಕೂಡ ಒಡಕು ಉಂಟಾಗುತ್ತೆ ಅಂತ ಹೇಳ್ತಾರೆ.
ಯಾರು ಹಂಗೆ ಹೇಳ ಹೇಳ್ತಾರ ಅವ್ರು, ಒಡಕೆ ಯಾಕೆ ಉಂಟಾಗ್ತಾರೆ ಹೇಳ್ತಾರೆ, ಹಂಗೆ ಹೇಳ ಹೇಳಾರ ಅವ್ರು.
ಸರ್, ಈಗ ಮೊದಲಿನಿಂದನೂ ಒಂದು ವಿಚಾರ ಕೇಳಿ ಬರ್ತಾ ಇದೆ. ಈ ಲೋಕಸಭಾ ಚುನಾವಣೆ ಆದ ನಂತರ ಕೆಲವೊಂದು ಸಚಿವ ಸಂಪುಟದ ಸರ್ಜರಿ ಆಗತ್ತೆ, ಒಂದಿಷ್ಟು ಬದಲಾವಣೆ ಆಗತ್ತೆ ಅಂತೇಳಿ, ಅದು ಏನಾದರೂ ಆಗ್ಬೋದಾ ಅಥವಾ ಆಗತ್ತಾ ಅಂತ?
ಎಲ್ಲಿ ನಿನ್ನೆ ನಿನ್ನೆ ಅದ್ರ ಬಗ್ಗೆ ಸಿ ಎಂ ಅವ್ರು ಹೇಳಿದಾರಲ್ಲ, ಹೇಳ್ಯಾರ ಏನು ಹೇಳ್ಯಾರ ನಿನ್ನೆ ಸಿ ಎಂ ಅವ್ರ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸದ್ಯಕ್ಕೆ ಯಾವುದೇ ಸಂಪುಟ ವಿಸ್ತರಣೆ ಪುನರ್ರಚನೆ ಇಲ್ಲ ಅಂತ ನಿನ್ನೆ ಸಿ ಎಂ ಅವರೇ ಖುದ್ದಾಗಿ ಹೇಳಿದ್ದಾರೆ.
ಸರ್, ಈಗ ಆಫ್ಟರ್ ಎಲೆಕ್ಷನ್ Satish Jarkiholi ಅವರು ಡಿ ಸಿ ಎಂ ಸೂಗ್ ಏನು ಬೆಂಬಲಿಗರಿತ್ತಲ್ಲ, ಅವ್ರಿಗೇನಾದ್ರು ಸಿಹಿ ಸುದ್ದಿ ಸಿಗ್ಬೋದಾ?
ಹ್ಮ್ ಇಲ್ಲ ಅಂತ ಮೊನ್ನೆ ಬೆಂಗಳೂರಾಗ ಹೇಳೋರಲ್ಲ, ಸದ್ಯ ಇಲ್ಲ. ಚುನಾವಣೆ ಮುಂಚೆ ಅದು ಡಿಮಾಂಡ್ ಇತ್ತು, ಈಗ ಆತ ಇಲ್ಲ ಅಂತ ಹೇಳಿದ್ವಿ. ಈಗ ಅದೇನಾರ ಚುನಾವಣೆಗೆ ಅನುಕೂಲ ಆಗ್ಬೋದು ಅಂತ ಡಿಮಾ ವಿಚಾರನ ಕೇಳಿದ್ದೀವಿ. ಈಗ ಚುನಾವಣೆ ಮುಗಿದು ಹೋಗಿದೆ, ಅದೀಗ ಅದನ್ನ ಮತ್ತೆ ಕೇಳೋದು ನೋಡೋಣ, ಅವಕಾಶ ಬಂದಾಗ ನೋಡೋಣ.
ಅಲ್ಲ, ಉತ್ತರ ಕರ್ನಾಟಕ ಅಭಿವೃದ್ಧಿಗೂ ಅನುಕೂಲ ಆಗುತ್ತೆ.
ಈ ಸದ್ಯಕ್ಕಂತ ಪ್ರಶ್ನೆ ಇಲ್ಲ, ಅದ್ರ ಡಿಮಾಂಡ್ ಇಲ್ಲವೇ ಇಲ್ಲ. ರಾಜ್ಯ ಆ ಸದ್ಯ ಒಬ್ಬರೇ ಇದಾರೆ, ಒಬ್ಬರೇ ಇರ್ತಾರೆ, ಅದ್ರಲ್ಲಿ ಪ್ರಶ್ನೆ ಇರುತ್ತೆ. ಒಬ್ರು
ಸರ್, ಈಗ ಎಲೆಕ್ಷನ್ ಗದ್ದಲದಾಗ ಆ ರೈತರದು ಬೆಳೆ ಪರಿಹಾರದ ಡಾಟಾನ ಎಂಟ್ರಿ ಮಾಡಿಲ್ಲ, ಅಧಿಕಾರಿಗಳು ಯಾರು ಕೆಲಸನೇ ಮಾಡ್ತಾ ಇಲ್ಲ.
ಹಾಂ ರೀ, ಇಲ್ಲ ಡಾಟಾ ಎಂಟ್ರಿ ಇಲ್ಲ, ದುಡ್ಡೇ ಬಂದಿಲ್ಲ. ಒಂದು ಲಕ್ಷ ಜನದ ಇನ್ನೂ ಬರಬೇಕು. ಮೂರು ಲಕ್ಷ ಪೈಕಿ ಎರಡು ಲಕ್ಷ ಜನ ಕೊಟ್ಟಿದ್ದಾರೆ, ಇನ್ನೂ ಒಂದು ಲಕ್ಷ ಜನಕ್ಕೆ ಬರಬೇಕು.